ನಮ್ಮ ಸರ್ಕಾರ ಇದ್ದಾಗ ಹಾಗೆ, ಈಗೂ ಹಾಗೆ, ಇನ್ನ ಕೆಟ್ಟ ಹೋಗಿದೇನಾ? ಇದು ಹೋಗ್ಬೇಕು. ಇದು ಏನು ಅಂದ್ರೆ ಬುಲ್ಡೋಸರ್ ತೊಗೊಂಡೇ ಬರಬೇಕು. ನಾ ಏನಾರು ಮುಖ್ಯಮಂತ್ರಿ ಆದ್ರೆ 1000 ಬುಲ್ಡೋಸರ್ JCB order ಮಾಡ್ತೀನಿ. 1000, ಒಂದು ತಾಲೂಕದಾಗ 25 JCB ಇಟ್ಟಿರ್ತೀನಿ. ಒಂದೇ ಕಾಯಿ ಅಂತಂದ್ರೆ ಮನೆ ಕಲಾಸೆ ಅದು. ಇಲ್ಕಂದ್ರೆ ಕಂಟ್ರೋಲ್ ಆಗೋದಿಲ್ಲ. ಇವತ್ತು ನೋಡ್ರಿ, ಮಹಾರಾಷ್ಟ್ರದ ನಾಗ್ಪುರ್ನಾಗ ಅಮಾಯಕ ಪೊಲೀಸರ ಮೇಲೆ, ಅಮಾಯಕ ಹಿಂದೂಗಳ ಮೇಲೆ ಪೊಲೀಸರ ಮ್ಯಾಗ ಹೋಗ್ತಾರೆ, ಪೊಲೀಸ್ ಕಮಿಷನರ್ ಹೊಡಿತಾರೆ, ಪೊಲೀಸ್ DSP ಹೊಡಿತಾರೆ. ಅಂದ್ರೆ ಎಷ್ಟರ ದುರಹಂಕಾರ ಅವ್ರ ಬಳಿ ಐತಿ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಬರೇ ಮುಖ್ಯಮಂತ್ರಿ ಆಗೋದು ಲೂಟಿ ಮಾಡೋದಕ್ಕಲ್ಲ. ಇವತ್ತೇನು ಹೇಳ್ಯಾರ ನೋಡಿ ಯೋಗಿ ಆದಿತ್ಯನಾಥ್, ಭ್ರಷ್ಟಾಚಾರ ಮಾಡಿದರೆ ಮುಂದೆ ಕುಟುಂಬದಾಗ ಮುಂದೆ ಎಂದೂ ನೌಕರಿ ಸಿಗುದಿಲ್ಲ ನಂಗೆ ಮಾಡ್ತೀನಿ ಅಂತ ಹೇಳಿ. ಈಗ ನಮ್ಮ ದೇಶ ಉಳಿದಿಲ್ಲ. ಪೊಲೀಸರು ಅನ್ನಿಸ್ತಿರ್ತದೆ ಪಾಪ, ನಮ್ಮ ಮುಂದೆ ಹೇಳ್ತಿರ್ತಾರೆ, ಏನು ಮಾಡೋದು ಸರ್ ಇಂಥ ಸರ್ಕಾರ ಏನೋ. ಇವತ್ತು ನಮ್ಮ ಕಾಶ್ ಇದು ನಮ್ಮ ಇಲ್ಲೊಬ್ಬ ಸೈನಿಕರು ಗೊತ್ತಾರೆ, ಕೇಳಿದೆವು ಇನ್ನ ಹೆಂಗೈತ್ರಿ ಅಂತ ಹೇಳಿ. ಬಾರಾಮುಲ್ಲಾ ಅಂದ್ರೆ ಮೊದಲು ಅಲ್ಲಿ ಭಾರತದ ಧ್ವಜನೇ ಹಾರ್ತಿದ್ದಿಲ್ಲ. ಸೈನಿಕರ ಮ್ಯಾಗ ಕಲ್ಲು ಒಗಿತಿದ್ರು, 500 ರೂಪಾಯಿ ಪಗಾರ ಕೊಡ್ತಿದ್ರು ಕಲ್ಲು ಒಗಿಲಕ್ಕ. ಸೈನಿಕರ ಕೈಯಾಗ AK-47 ಇರ್ತಿತ್ತು, ಹೊಡಿಬೇಕಂತ ಆರ್ಡರ್ ಇಲ್ಲ. ಹೋಗಿ ಮಹಾರಾಷ್ಟ್ರದಲ್ಲಿ ಫಡ್ನೀಸ್, ಆಸಾಮದಲ್ಲಿ ವಿಶ್ವಾಸ್. ನಿನ್ನೆ ಮ್ಯಾಗ ಇದ್ದಾಗ ನೋಡ್ರಿ, ಇವತ್ತು ನಮ್ಮ ಸರ್ಕಾರ ಇತ್ತು. ಪಾಪ ವಿನಾಯಕ ಒಬ್ಬ ನೇಕಾರ ಒಬ್ಬ ಯುವಕ ಹೇಳಕತ್ತಿದ್ದ ನನಗೆ, ಸಾಲಿ ಮಕ್ಕಳಿಗೆ ಡ್ರೆಸ್ ಸೀರೆ ರೇಷನ್ದಾಗ ಸೀರೆ ಅಂತ ಕೊಟ್ಬಿಟ್ಟಿದ್ರ ಇವತ್ತು ನೇಕಾರರು ಯಾರೂ ಉಪವಾಸ ಬಿಡ್ತಿದ್ದಿಲ್ಲ. ನಮ್ಮ ಸಿದ್ದು ಸೋದಿ ಭಾಳ ಪ್ರಯತ್ನ ಮಾಡಿದ್ರು ಅವ್ರು. ಕಣ್ಣ KKSDC ಅಧ್ಯಕ್ಷ ಇದ್ರು, ನಾನು ಅವ್ರು ವಾಕಿಂಗ್ನ ಮಾತಾಡ್ತಿದ್ವಿ. ನಮ್ಮವರು ಏನು ಹಗರಿಲ್ರಿ ಒಳಗೆ ಡ್ಯೂಟಿ ಮಾಡೋದು, ಮಜಾ ಮಾಡೋದು, ಇಲೆಕ್ಷನ್ ಬರೋಣ ಹಮ್ ಹಿಂದೂ ಬಾಯಿ ಬಾಯಿ ಅನ್ನೋದು, ಮುಂದೆ ಆದ್ಮೇಲೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ ಅನ್ನೋದು. ಯಾರಿಗೂ ವಿಕಾಸ ಇಲ್ಲ, ಇವ್ರದೇ ವಿಕಾಸ. ಇವ್ರ ಮನಿನೇ ಉದ್ಧಾರ ಆಗ್ಬೇಕು. ಇವ ಆದ್ಮ್ಯಾಗ ಮಗ ಮುಖ್ಯಮಂತ್ರಿ ಆಗ್ಬೇಕು, ಮಗ ಮೊಮ್ಮಗ ಆಗ್ಬೇಕು. ನಾ ಹೇಳ್ದೆ ಬೊಮ್ಮಾಯಿಗೆ. ಮತ್ತು ಅಧಿಕಾರ ಸಿಕ್ಕಾಗ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಮ್ಯಾಗ ಬಂದು ದಂಧೆ ಮಾಡ್ತಾರೆ, ಪೊಲೀಸ್ ಜೀಪ್ ಮ್ಯಾಗ ನಿಂತು ಭಾಷಣ ಮಾಡ್ತಾರ, ಪೊಲೀಸ್ ಕಾನ್ಸ್ಟೇಬಲ್ ಹೆಣ್ಮಗಳ ಮೈ ಮ್ಯಾಗ ಹೋಗ್ತಾರ, PSI ಬಾಯಿಗೆ ಬಂದಂಗೆ ಮಾತಾಡ್ತಾರ, ಪೊಲೀಸ್ ಸ್ಟೇಷನ್ ಸುಡ್ತೀನತ್ತಾರ. ಆದ್ರೂ ನಮ್ಮವರು ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಯಾವ ಕೈಕೊಳ್ತಾರೋ ಬದ್ಮಸ್ಗಳು ಕೇಳಿದೆ ನಾನು. ಮೇಲೆ ನಾವು ರಿಜ್ವಾನ್ ನಾವು ಹಿಂದೂಗಳು ಮುಸ್ಲಿಮರು ಸಹೋದರತ್ವದಿಂದ ಇರಬೇಕು ಅಂತ ಹೇಳ್ತಿದ್ದ. ನಾ ಕೇಳಿದೆ, ಗಣಪತಿ ಮ್ಯಾಗ ಯಾರು ಕಲ್ಲು ಒಗೆಯೋರು ಯಾರಪ್ಪ? ಲವ್ ಜಿಹಾದ್ ಮಾಡೋರು ಯಾರು? ನಮ್ಮ ದೇಶದ ಅನ್ನ ತಿಂದು ಪಾಕಿಸ್ತಾನ ಪರವಾಗಿ ಜಿಂದಾಬಾದ್ ಬರೆಯುವಂಥ ತಾಯಿಗಂಡ್ರು ಯಾರು? ಅದು ಮೈ ಕಚ್ಚಬಾರ್ದು ಅಂತ ಹೇಳ್ತಾರೆ. ನೋಡ್ರಿ, ದೇಶನಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ನಾವು ಎಷ್ಟು ನಮ್ಮ ಯಾವುದೇ ಹಬ್ಬ ಹುಣ್ಣಿಮೆಗೆ ಪರ್ಮಿಷನ್ ತಗೋಬೇಕು, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು. ಅಲ್ಲಿ ಹೋದಾಗ ಅವ್ರು 108 ಕಂಡೀಷನ್ ಹಾಕಿ ಕೊಡ್ತಾರೆ. ಯಾವ್ದಾರ ರಂಜಾನ್ದಾಗ ಏನಾರು ಕಂಡೀಷನ್ ಹಾಕಿ ಕೊಡ್ತಾರೆ ಇವರು? ಅದೇ ನಮ್ಮ ಹಿಂದೂಗಳ ಹಬ್ಬ ಮಾಡಬೇಕಾದ್ರೆ, ನಾಡದೇವಿ ಕೂಡಿಸ್ಬೇಕಾದ್ರೆ, ಗಣಪತಿ ಕೂಡಿಸ್ಬೇಕಾದ್ರೆ ಅವ್ರು ಯಾವ ಅಧ್ಯಕ್ಷ ಉಪಾಧ್ಯಕ್ಷನೇ ಆಗಿರ್ತಾರೆ ಅವ್ರ ಕಡೆ ಬಾಂಡ್ ಬರ್ಸೋತಾರೆ. ಕರೆಂಟ್ ತಗೋಬೇಕಾದ್ರೆ ಬಿಲ್ ಅದನ್ನ ಇದು ತುಂಬಬೇಕು. ಗಣಪತಿ ಎಷ್ಟು ಸೈಜ್ ಕೂಡಿಸ್ತೀರಿ, ಎಲ್ಲ ಕಂಡೀಷನ್ ನೋಡಿಬಿಟ್ರೆ ಗಣಪತಿನ ಕೂಡಿಸ್ಬಾರ್ದು. ಈ ಕಡೆ ಈ ಕಡೆ ಅಂತೂ ಗಣಪತಿನೂ ಅರೆಸ್ಟ್ ಮಾಡಿ ಒಯ್ಲಕತ್ತಾರ. ನೀವು ನಮ್ಮ ಗುರುಗಳು ಹೇಳಿದ್ರಲ್ಲ, ನೀವು ಜಾಗೃತಿ ಆಗದೆ ಇದ್ರೆ ಬರೇ ಓಟಿನ ನೋಟಿನ ಆಸೆಗೆ ಓಟ್ ಹಾಕಿದ್ರಂದ್ರೆ, ಜಾತಿ ಮ್ಯಾಗ ಓಟ್ ಹಾಕಿದ್ರಂದ್ರೆ ನಾವು ಯಾರೂ ಉಳಿದಿಲ್ಲ. ನಾವೆಲ್ಲ ಅನಿವಾರ್ಯತೆ ಬಂದಿದ್ದೀವಿ ಇವತ್ತು. ನೋಡ್ರಿ, ಇವತ್ತು ಬಂಧುಗಳೇ, ಇವತ್ತು ಶಿವಾಜಿ ಮಹಾರಾಜರನ್ನ ಯಾಕೆ ನೆನೆಸ್ತೀವಿ ನಾವು? ಛತ್ರಪತಿ ಶಿವಾಜಿ ಮಹಾರಾಜರು ಎಷ್ಟು ವರ್ಷ ಒಂದು ರೆಸೊಲ್ಯೂಷನ್ ಮಾಡಿದ್ರೆ ವಿಧಾನಸಭೆ ಒಳಗೆ ಏನಂದ್ರೆ, ಇವತ್ತು ತಿದ್ದುಪಡಿ ಆಯಿತು, ಅದನ್ನ ಪಾಸ್ ಮಾಡಿದ್ರು. ಮೊದಲು ಹೆಂಗಿತ್ತಂದ್ರೆ ಅದು ವಕಫ್ ಅಂದ್ರೆ ಈ ಗುರುಗಳೊಂದು ಮಠ ಐತೆ ತಿಳ್ಕೊರಿ, ಇದು ಮಠ ವಕಫ್ ಅಂದ್ರೆ ಮುಗಿದು ಹೋಯ್ತೆ, ಗುರುಗಳು ಏನು ಚಾಲೆಂಜ್ ಮಾಡಕ್ ಬರೋದಿಲ್ಲ, ನಾವು ಏನು ಚಾಲೆಂಜ್ ಮಾಡೋದು. ಅಲ್ಲಿ ಚಿಂಚೋಳಿಗೆ ಒಂದು ಮಾಡ್ಯಾರ ಒಂದು ಮಠ, ಏನೂ ಇಲ್ಲ. ಅಲ್ಲಿ ಗುರುಗಳಿದ್ರು ಒಂದು 400 ವರ್ಷದ ಹಿಂದೆ ಒಬ್ಬ ಗುರುಗಳು, ಅವರ ಒಬ್ಬ ಸೇವಕಿದ್ದ ಮುಸ್ಲಿಮ, ಅವ್ರು ಸೇವೆ ಮಾಡಿದ್ದಕ್ಕೆ ನೀನೇ ಇಟ್ಟು ಸೇವೆ ಮಾಡಿಯಪ್ಪ ಮಠದ ಬಳಿ, ಇಲ್ಲಿ ಒಂದು ರೂಮ್ ಮಾಡ್ಕೊಂಡು ಇರುವತ್ತು ಒಂದು ಪತ್ರೆದ ಒಂದು ರೂಮ್ ಹಾಕಿ ಕೊಟ್ರೆ ಇಡೀ ಮಠನೇ ಇವತ್ತು ವಕಫ್ ಅಂತ. ಹಿಂಗೆ ಗುರುಗಳಂಗೆ ಮಾತಾಡೋರಿಲ್ಲ. ಕೆಲವೊಂದು ಗುರುಗಳು ನಮ್ಮಲ್ಲಿ ಕಂಟ್ರಿ ಅದಾವ. ಈಶ್ವರ ಅಲ್ಲ ತೇರೆ ನಾಮ ನಿಮ್ಗೆ ಎದಕ್ಕೆ ಬೇಕಪ್ಪ ಕ್ಯಾಮಿ ಹಾಕೊಂಡು ಹಾಕೊಂಡ್ರಿ ಕ್ಯಾಮಿ ಭಾಷಣ ಹೊಡಿತೀರಿ, ಈಶ್ವರ ಅಲ್ಲ ಅಂತ. ನಿಮ್ಮನ್ನ ಅಲ್ಲಾನ ಉದ್ಧಾರ ಮಾಡ್ಲಿಕ್ಕೆ ಕಳಿಸಲ್ಲ ಮಠಕ್ಕ. ಹಿಂದೂಗಳನ್ನ ಅವತ್ತು ಹೇಳಿದ್ರೆ ಗುರುಗಳು ಯಾಕೆ ವಿವಾದ ವಿರುದ್ಧ ನಾನು ಬರ್ತೀನಿ ಹೊರಗೆ, ಗೋ ಹತ್ಯೆ ವಿಚಾರ ಬಂದರೆ ನಾನು ಹೊರಗೆ ಬರ್ತೇನೆ, ನನ್ನ ಧರ್ಮಕ್ಕೆ ಏನೇ ಆದರೂ ಅನ್ಯಾಯ ಆದ್ರೆ ನಾವು ಹೊರಗೆ ಬರ್ತೀನಿ ಅನ್ನೋರ್ಗೆ ಅಷ್ಟೇ ನಿಮ್ಮ ಮ್ಯಾಗ ಕಾಲು ಮುಗಿಲಕ್ಕೆ ಚಾಲು ಮಾಡ್ರಿ.
ಒಬ್ಬ ಸ್ವಾಮಿ ಹೇಳ್ತಾನೆ, ಲಿಂಗಾಯತ ಧರ್ಮ ಇಸ್ಲಾಂ ಧರ್ಮ ಸಮಾನತೆ ಇದೆ. ಇವ ಹಾಕೊಂಡಿದ್ದ ಕ್ಯಾಮಿ. ಇನ್ನೊಬ್ಬ ಸ್ವಾಮಿ ಹೇಳ್ತಾನ, ಆಕಳ ಸೆಗಣಿಯಿಂದ ಆದಂಥದ್ನೇ ಯಾಕೆ ವಿಭೂತಿ ಹಚ್ಕೋಬೇಕು? ನಾ ಅಂದೆ, ಸ್ವಾಮಿ ನೀನು ಹಂದಿದ್ದು ಹಚ್ಕೋರಪ್ಪ, ಸಮಾನತೆ ಅಲ್ಲ. ಲಿಂಗಾಯತ ಧರ್ಮ ಇಸ್ಲಾಂ ಧರ್ಮ ಸಮಾನ. ಅವ ಬಂದಾನ ಅಲ್ಲಿ ಶಾಣೆ ಹಳ್ಳಿ ತಮ್ಮ ಶಾಣೆನೇ ಅವ ಹೇಳ್ದ. ನಾ ಅಂದೆ, ಲಿಂಗಾಯತರೊಳಗ ಅಕ್ಕನ ಮಗಳನ್ನ ಹಾಕ್ತಾರೆ, ತಂಗಿನ ಯಾರು ಲಗ್ನ ಆಗ್ತಾರೇನ್ರಿ ಲಿಂಗಾಯತರೊಳಗ? ಲಿಂಗಾಯತರೊಳಗೆ ಯಾರು ಆಕಳ ಮಾಂಸ ತಿಂತಾರೇನ್ರಿ? ಹಿಂಗ ಸ್ವಾಮಿಗಳು ಒಂದೊಂದು ತಲೆ ಕೆಟ್ಟ ಒಳಗೊಂದೊಂದು. ಯಾಕಂದ್ರೆ ನೀವು ಚಲೋ ಚಲೋ ಎಲ್ಲ ಮೀಸಲು ತುಪ್ಪ ಶಾವ್ಗಿ ಬಸಿತಿರಲ್ಲ ಬ್ಯಾಸಿಗ್ಯಾಗ, ಮಠಕ್ಕೆ ಒಯ್ದು ಕೊಡೋನು ಚಲೋ ಚಲೋ ಹಣ್ಣ, ಮೊದಲೇದು ಹೆಪ್ಪ ಹಾಕಿದ್ದು.